ಸುಂಕೇರಿಯಲ್ಲಿ ಪೂರ್ವ ಪ್ರಾಥಮಿಕ LKG ಇಂಗ್ಲಿಷ್ ಮಾಧ್ಯಮದ ತರಗತಿ ಪ್ರಾರಂಭದ ಉದ್ಘಾಟನಾ ಸಮಾರಂಭ. ಕಾರವಾರದ ಸುಂಕೇರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರ ಪೂರ್ವ ಪ್ರಾಥಮಿಕ LKG ಇಂಗ್ಲಿಷ್ ಮಾಧ್ಯಮ ತರಗತಿ ಪ್ರಾರಂಭದ ಸಮಾರಂಭದ ಉದ್ಘಾಟನೆಯನ್ನು Karwar ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ರವರು ಉದ್ಘಾಟಿಸಿದರು. ಮುದ್ದು ಮಕ್ಕಳಿಗೆ ಹೂ ಹಾಗೂ ಶಾಲೆಯ ಪರಿಕರ ನೀಡಿ ಸ್ವಾಗತಿಸಲಾಯಿತು. ವೇದಿಕೆಯಲ್ಲಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದ ನಗರಸಭೆ ಸದಸ್ಯ ಸಂದೀಪ್ ತೊಳೇಕರ್, ಅತಿಥಿಗಳಾಗಿ ಉಪಸ್ಥಿತರಿದ್ದ ಕ್ಯಾಪ್ಟನ್ ಪಾಂಡುರಂಗ್ ಅಂಕೋಲೇಕರ್, ನಗರಸಭೆ ಸದಸ್ಯ ನಂದಾ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರ ಸ್ರೈಕರ್, ಎಸ್ಡಿಎಂಸಿ ಸದಸ್ಯ ದೇವದಾಸ್, ಮಾಜಿ ನಗರಸಭೆ ಸದಸ್ಯ ಜಿವಿ ನಾಯ್ಕ್ ಉಪಸ್ಥಿತರಿದ್ದರು.
ಇವತ್ತು ನಾವು ಏನು ಈ ಒಂದು ಇಂಗ್ಲಿಷ್ ಮಾಧ್ಯಮದ ತರಗತಿಯನ್ನು ಎಲ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ದೇವೆ. ಇದು ಒಂದು ಮಕ್ಕಳಿಗೆ ಅವರ ಮುಂದಿನ ಭವಿತವ್ಯವನ್ನು ಮಾಡಲು ಒಂದು ಸ್ಟೆಪ್ ಅಂತ ಹೇಳ್ಬೋದು.
ಉದ್ಘಾಟಿಸಿ ಮಾತನಾಡಿದ ಸತೀಶ್ ಸೈಲ್ ರವರು, ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ತರಗತಿ ಪ್ರಾರಂಭಿಸುವುದು ಅವಶ್ಯಕತೆ ಇದ್ದು, ಮಕ್ಕಳು ಇದರ ಪ್ರಯೋಜನ ಪಡೆಯಬೇಕು ಎಂದರು.
ಯಾಕಪ್ಪ ನಮ್ಮ ಶಾಲೆಯಲ್ಲಿ ಕನ್ನಡ ಶಾಲೆಯಲ್ಲಿ ಎಲ್ಲ ವರ್ಷದ ವರ್ಷ ಹೋದಂಗೆ ಸ್ಟೂಡೆಂಟ್ಸ್ಗಳು ಕಡಿಮೆ ಆಗ್ತಾ ಬಂದವು. ಅದಕ್ಕೆ ಘನ ಸರ್ಕಾರ ಸುದೀರ್ಘವಾಗಿ ಚರ್ಚೆ ಮಾಡಿದಾಗ ಅವರಿಗೆ ನಿರ್ಣಯವಾಗಿ ಬಂದಿದ್ದು ಒಂದೇ ವಿಷಯ ಏನಂತ ಹೇಳಿದರೆ, ಮಕ್ಕಳಿಗೆ ಇಂಗ್ಲೀಷ್ ಮಾಧ್ಯಮದಲ್ಲಿ ಎಲ್ಲರೂ ಓದ್ತಾ ಇದ್ದಾರೆ, ಅಲ್ಲಿ ಕನ್ನಡ ಶಾಲೆಯಲ್ಲಿ ಹಾಕಲಿಕ್ಕೆ ಬಹಳ ಕಷ್ಟ ಆಗ್ತಾ ಅಂತ ಅವ್ರಿಗೆ ಸುದ್ದಿ ಬಂತು. ಇದನ್ನು ನಾವೆಲ್ಲರೂ ಇನ್ಕ್ಲೂಡಿಂಗ್ ನಾನು ಒಂದೇ ಇದರೊಳಗೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಒಂದಾನೊಮ್ಮೆ ಶಾಲೆಗಳು ಇಂಗ್ಲೀಷ್ ಮಾಧ್ಯಮವನ್ನು ನಾವು ಸ್ಟಾರ್ಟ್ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ ಬರ್ತದೆ, ಮತ್ತು ಇಂಥ ಪರಿಸ್ಥಿತಿ ಬರಬಾರ್ದು ಅಂತ ಹೇಳ್ಕೊಂಡು ಇವತ್ತು ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾಧ್ಯಮ ಮಾನ್ಯ ಮಧು ಬಂಗಾರಪ್ಪನವರು ಇದನ್ನು ಸ್ಪೆಷಲ್ ಆಗಿ ಇದರ ಮೇಲೆ ಚರ್ಚೆ ನಡೆಸಿ ಇದನ್ನು ಇವತ್ತು ಅಸ್ತಿತ್ವಕ್ಕೆ ತಂದಿದ್ದಾರೆ. ನಾನು ಸರ್ಕಾರಕ್ಕೆ ತಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಪರವಾಗಿ ವೈಯಕ್ತಿಕವಾಗಿ ಇದರ ಬಗ್ಗೆ ಅಭಿನಂದನೆಯನ್ನು ಸಲ್ಲಿಸಲಿದ್ದೇನೆ. ಇದು ಮಕ್ಕಳ ಭವಿತವ್ಯ ಅಂದರೆ ಏನು? ಮೊದಲೇ ಒಂದು ಮನೆಯಲ್ಲಿ ನಾವು ಐದು, ಆರು, ಏಳು, ಹತ್ತು, ಹನ್ನೊಂದು ಮಕ್ಕಳು ಇರ್ತಿದ್ವಿ. ಇವತ್ತು ಕೇವಲ ಒಂದು ಅಥವಾ ಎರಡು ಮಕ್ಕಳು, ಈಗಂತೂ ಒಂದೇ ಮಕ್ಕಳಾಗಿದ್ದಾರೆ. ಯಾಕಂತ ಹೇಳಿದರೆ ಇವತ್ತು ಜ ಏನು ಮಕ್ಕಳ ಸಂಖ್ಯೆ ಕಡಿಮೆ ಆದ ನಂತರ ಮಕ್ಕಳ ಮೇಲೆ ಡಿಪೆಂಡ್ ಆಗಿರೋಂಥ ಪೇರೆಂಟ್ಸ್ಗಳು ಇವತ್ತು ಏನಾದರೂ ಆ ಮಗು ಒಳ್ಳೆಯದಾಗಿ ಅಭ್ಯಾಸ ಮಾಡಿಲ್ಲ, ಒಳ್ಳೆಯ ನೌಕರಿಗೆ ಸೇರಿಲ್ಲ, ಆದರೆ ಆ ಮನೆಗೆ ಒಂದು ಟೆನ್ಷನ್ ಇದ್ದಂಗಿಲ್ಲ. ಮೊದಲೇನಿತ್ತು, ಹೊಲ ಒಬ್ಬ ನೋಡ್ತಾನೆ, ತಂದೆ ತಾಯಿ ಒಟ್ಟಿಗೆ ಒಬ್ಬರು ಇರ್ತಿದ್ರು, ನೌಕರಿಗೆ ಒಬ್ಬರು ಹೋಗ್ತಾ ಇದ್ರು, ಈ ಥರ ಹಂಚ್ಕೊಳ್ತಾ ಇದ್ರು. ಈಗ ಹಂಚ್ಕೊಳ್ಳಿಕ್ಕೆ ಏನಿಲ್ಲ, ಕೇವಲ ನಮ್ಮ ಹತ್ರ ಇರುವುದು ಒಂದು ಬಾಲ್ ಅಥವಾ ಎರಡು ಬಾಲ್ ಮಾತ್ರ. ಇದನ್ನು ನಾವು ನಮ್ಮ ಎಲ್ಲ ಈ ಶಿಕ್ಷಕ ವೃಂದದವರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಬಯಸ್ತೇನೆ. ಯಾಕಂತ ಹೇಳಿದರೆ ಶಿಕ್ಷಕರು ಪ್ರಥಮ ಗುರುಗಳು. ನಮ್ಮ ಮಕ್ಕಳ ಭವಿತವ್ಯವನ್ನು ರಚಿಸುವುದೇ ಅವರ ಕರ್ತವ್ಯ ಅಷ್ಟೇ ಅಲ್ಲ, ಅವರಿಗೆ ಮುಂದಿನ ಭವಿಷ್ಯ ಗೊತ್ತಾಗ್ತದೆ. ನಮ್ಮ ಮಕ್ಕಳು ಯಾವ ದಿಶೆಯಲ್ಲಿ ಹೋದರೆ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಬೋದು ಅಂತ ಅವ್ರಿಗೆ ಗೊತ್ತಿರ್ತದೆ. ಆದರೆ ಅದನ್ನು ಗೊತ್ತುಂಟು ಗೊತ್ತಿದ್ದು ನಾವು ಫಾಯ್ದೆ ಇಲ್ಲ. ನಮ್ಮ ಪೇರೆಂಟ್ಸ್ಗಳು, ನಮ್ಮ ತಾಯಿ ತಂದೆಯವರು ಟೀಚರ್ ಒಟ್ಟಿಗೆ ಮಾತಾಡಬೇಕು. ಮಗನ ಆ್ಯಟಿಟ್ಯೂಡ್ ಏನು, ಮಗ ಓದ್ತಾನೆ ಹೀಗೆ, ಮಗ ಯಾವುದರಲ್ಲಿ ಹುಷಾರಿದ್ದಾನೆ, ಕಲೆಯಲ್ಲಿದ್ದಾನೋ, ಸ್ಪೋರ್ಟ್ಸ್ನಲ್ಲಿದ್ದಾನೋ, ಎಜುಕೇಷನ್ನಲ್ಲಿದ್ದಾನೋ, ಎಸ್ಸೆ ರೈಟಿಂಗ್ ಇದ್ದಾನೋ, ಟೆಕ್ನಿಕಲ್ ಸೈಡ್ ಇದ್ದಾನೋ, ಇದನ್ನು ನಾವು ಟೀಚರ್ ಹತ್ರ ಕೇಳಿದರೆ ಆ ಒಂದು ಶಿಕ್ಷಕರು ನಮಗೆ ಬೇಕಾದ ವಿಷಯದ ಬಗ್ಗೆ ಅವ್ರ ಮಕ್ಕಳ ಮುಂದಿನ ದಾರಿಯನ್ನು ತೋರಿಸ್ತಾರೆ. ಮುಂದಿನ ಅವರ ಜೀವನೋಪಾಯಕ್ಕೆ ಒಳ್ಳೆಯದಾಗುವಂಗೆ ಮಾಡಬೇಕಂತ ಹೇಳಿದರೆ ಫಸ್ಟ್ ನಮ್ಮ ಗುರು ಟೀಚರ್, ಅವರೊಟ್ಟಿಗೆ ನಾವು ಬೆರೆತು ಮಕ್ಕಳ ಭವಿಷ್ಯವನ್ನು ತಿಳ್ಕೊಳ್ಬೇಕಾಗ್ತದೆ. ಇವರು ಬಿಲ್ಡಿಂಗ್ ಬಿಲ್ಡಿಂಗ್ ಏನಾದರೂ ಅಂಥದ್ದು ಏನಾದರೂ ಇದ್ದರೆ ನಾವು ಸಹಾಯ ಮಾಡ್ತೇನೆ. ಇದ್ರ ಬಗ್ಗೆ ಏನು ವಿಚಾರ ಮಾಡುವ ಪ್ರಶ್ನೆಯೇ ಇಲ್ಲ. ತಾವು ಹೆಚ್ಚಿನ ಆಸಕ್ತಿಯನ್ನು ವಿದ್ಯಾಭ್ಯಾಸದ ಕೊಟ್ಟು ಜೊತೆ ಜೊತೆಗೆ ಏನಾದರೂ ದೈಹಿಕವಾದಂಥ ಏನಾದರೂ ಆ್ಯಕ್ಟಿವಿಟೀಸ್ ಇದ್ದರೆ ಮಾಡಿ, ಆದರೆ ಶೈಕ್ಷಣಿಕವಾಗಿ ಹೆಚ್ಚಿನ ಆಸಕ್ತಿಯನ್ನು ಕೊಡಿ ಅಂತ ಹೇಳಿ ಬಯಸ್ತೇನೆ. ತಾವೆಲ್ಲರೂ ನಮ್ಮ ಶಾಲೆಯ, ನಮ್ಮ ಸ್ಕೂಲಿನ ಹೆಸರು ತರಬೇಕು. ಅದರಿಂದ ನಮ್ಮ ಈ ಶಾಲೆಯ ಪ್ರಿನ್ಸಿಪಾಲ್ ಮೇಡಮ್ ಇರ್ಬೋದು, ಅವರ ಸ್ಟಾಫ್ ಇರ್ಬೋದು, ಎಲ್ಲರೂ ಹೆಸರು ಬರ್ತದೆ. ಆಮೇಲೆ ಬಿ ಒ ಅವ್ರ ಹೆಸರು ಬರ್ತದೆ, ಆಮೇಲೆ ಜಿಲ್ಲೆಯಲ್ಲಿ ಹೆಸರು ಬರ್ತದೆ, ರಾಜ್ಯದಲ್ಲಿ ಹೆಸರು ಬರ್ತದೆ. ಹಾಗೆ ತಾವೆಲ್ಲ ಮುಂದೆ ಒಳ್ಳೆಯದಾಗಿ ಓದಬೇಕಂತ ಹೇಳ್ತಾ ತಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮತ್ತು ಪಾಲಕರು ಆದಷ್ಟು ನಮ್ಮ ಟೀಚರ್ ಒಟ್ಟಿಗೆ ಬೆರೆಯಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸೌಕರ್ಯಗಳನ್ನು ಕೊಡ್ತದೆ ಹಾಗೂ ಪೂರ್ಣ ಪ್ರಮಾಣದಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತದೆ. ಇದು ಈ ಘನ ಸರ್ಕಾರ ನಮಗೆ ಈ ಒಂದು ಆಶೀರ್ವಾದ ನೀಡಿದೆ. ಘನ ಸರ್ಕಾರದ ಪ್ರತಿನಿಧಿಗಳಾಗಿ ನಮ್ಮ ಸನ್ಮಾನ್ಯ ಶ್ರೀ ಸತೀಶ್ ಸೈಲ್ರವರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದಾರೆ. ಈ ಒಂದು L K G U K G English ಮಾಧ್ಯಮದ ಶಾಲೆಗಳು ಮ ಎಲ್ಲ ಶಿಕ್ಷಕರಿಗೆ, ಎಲ್ಲ ಮಕ್ಕಳಿಗೆ ಸಿಗಬೇಕು ಅನ್ನುವಂಥ ಉದ್ದೇಶ ಈ ಸಲ ಆ, ಈಡೇರಿದೆ. ಕಳೆದ ಹಲವಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ರು ನಮ್ಮವರು, ಆದ್ರೆ ಆಗ್ತಾ ಇಲ್ಲ ಇದು. ಆದ್ರೆ ಈ ಸಲ ಸರ್ಕಾರ ಮನಸ್ಸು ಮಾಡಿ ಅತಿ ಹೆಚ್ಚು ಶಾಲೆಗಳಿಗೆ ಕೊಟ್ಟು ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದೆ. ಅದಕ್ಕಾಗಿ ಆ, ಈ ಒಂದು ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ನಾನು ಆ, ಈ ಒಂದು ಸರ್ಕಾರಕ್ಕೆ ನಾನು ಇಲಾಖೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ.